ತುಳುನಾಡ ಸಿರಿಜಾತ್ರೆದ ಭಕ್ತಿ ಬೋಡು ಆದಿ ಆಲಡೆದ ಪುಣ್ಯಕ್ಷೇತ್ರನೇ ನಂದಳಿಕೆ. ಈ ನಂದಳಿಕೆ ಊರುದ ಪುದರ್ ಪುಗಾರ್ತೆದ ಸಾಧಕೆರೆ ನಂದಳಿಕೆ ಶ್ರೀಕಾಂತ ಭಟ್ರು.
ಮಣ್ಣಿನ ಮಗನು ಇವನು ಕೊಡುಗೈದಾನಿ.
ಶ್ರೀ ಭುಜಂಗರಾವ್ ಬೊಕ್ಕ ಶ್ರೀಮತಿ ಮೋಹಿನಿ ದಂಪತಿಲೆನ ರಡ್ಡನೆ ಕುವರೆಯಾದ ಭೂಮಿದ ಬೊಲ್ಪು ತೂಯೆರೆ. ಪ್ರಾಥಮಿಕ ಶಿಕ್ಷಣನ ನಂದಳಿಕೆ ಹಿರಿಯ ಪ್ರಾಥಮಿಕ ವಿದ್ಯಾದೇಗುಲಡೆ, ಪ್ರೌಢ ಬೊಕ್ಕ ಪಿಯುಸಿ ಶಿಕ್ಷಣನ ಬೆಳ್ಮನ್ ಪದವಿ ಪೂರ್ವ ಕಾಲೇಜಿಡೆ, ಇಂದಿರಾ ಗಾಂಧಿ ಮುಕ್ತ ವಿಶ್ವವಿದ್ಯಾಲಯಡೆ ಪದವಿ ಶಿಕ್ಷಣ ಮುಗಿತದೆ. ಮಣಿಪಾಲದ ವಿಶ್ವವಿದ್ಯಾಲಯಡೆ ಹೋಟೆಲ್ದ ಯಜಮಾನಿಯಾದ ಐನೂತುರ್ದಲ ಜಾಸ್ತಿ ಉದ್ಯೋಗಿಲೆಗೆ ಅನ್ನದಾತೆರಾದ ಇಪ್ಪಿನಾರು ಕಂಬುಳ ಕ್ಷೇತ್ರದ ಅದ್ಭುತ ಸಾಧಕೇರೆ, ಕಂಬುಳದ ಅನರ್ಘ್ಯ ರತ್ನ, ಅಜಾತ ಶತ್ರು ನಂದಳಿಕೆ ಶ್ರೀಕಾಂತ ಭಟ್ರು. ಬಡಬಂಧುಲೇನ ಕಷ್ಟ ಕಾಲದ ಕಣ್ಣನೇರಿನ ಮಾಜಾದೆ ಅಕಲ್ನ ಬದುಕದ ಏಳಿಗೆಗೆ ಬೆರಿಬಲನು ಕೊರೊಂದು ಬತ್ತಿನ ಧರ್ಮಾತ್ಮೇರೆ. ಮಲ್ದಿನ ಜೋಕುಲ್ನ ಪಾಲದ ಬರವುದಾತೆರೆ. ಕಂಬುಳದ ಕೂಟಡು ನಾಯರ್ದ ಎಲ್ಯ, ನಾಯರ್ದ ಮಲ್ಲ, ಬಲ್ಲುದ ಎಲ್ಯ ಅಂಚನೆ ಬಲ್ಲದ ಮಲ್ಲ ವಿಭಾಗದ ಎರುತ್ತ ಯಜಮಾನಿಯಾದ ಪಾಲ್ ಪಡೆದು ಇನಾಮು ಗೆಂದಿನಾರೆ. ಗೆಂದನಗ ಆಜಿ ಅಡಿ ಎತ್ತರಗು ಏರಂದೆ, ಸೋಪುನಗ ಮೂಜಡಿ ಗಾಂತ್ರಗು ಜಪ್ಪಂದೆ, ಸೋಲು ಗೆಲುವುನು ಸಮಾನವಾದ ತರ್ಕುನುನ ಸರಳ ಸಜ್ಜನಿಕೆದ ಎಡ್ಡೆ ಗುಣ ನಡತೆದ ಸಮಾನ ಮನಸ್ಸದ ವ್ಯಕ್ತಿ ಶ್ರೀಕಾಂತ ಭಟ್ರು. ಪ್ರಕೃತಿ ಸೌಂದರ್ಯತೆಡೆ ರಂಗೇರುಣ ತಲ್ಮೆಣದ ಗಾಳಿ ಬೀಜುನ ತೋಟದ ತನ್ಮಧ್ಯಡು ಕಂಬುಳದ ಗಿರ್ತೆರು ಮೀಂದುನ ಮಾಮಲ್ಲ ದೇಕಿದ ಕೆರೆ, ಅರಮನೆ ಲೆಕ್ಕಂತಿನ ಕೆದೆ ನಿರ್ಮಾಣ ಮಲ್ತದೆ ಇರ್ಲಿನ ತನ್ನ ಜೋಕುಲ್ ಲೆಕ್ಕ ಆರೈಕೆ ಮಲ್ತೊಂದುಲ್ಲೆರೆ ಭಟ್ರು.